ವೀಕ್ಷಕರೇ, ಪ್ರಣಾಮಗಳು. Vishwaplus ಟಿವಿಗೆ ಸ್ವಾಗತ. ದೇಶಾದ್ಯಂತ ಹದಿನೆಂಟನೇ ಲೋಕಸಭೆಗೆ ನಡೆಯುತ್ತಿರುವ ಚುನಾವಣೆಯ ಮೂರನೇ ಹಂತದ ಮತದಾನ ಮೇ ಏಳು ಅಂದರೆ ಮಂಗಳವಾರ ಪೂರ್ಣಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬೆಳ್ಳಂಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಮತಗಟ್ಟೆಗೆ ತೆರಳಿ ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿದರು. ಗುಜರಾತಿನ ಅಹಮದಾಬಾದ್ ಶಹರದ ರಾಣಿಮ್ ಪ್ರದೇಶದ ನಿಶಾನ್ ಹೈಯರ್ ಪ್ರೈಮರಿ ಶಾಲೆಯಲ್ಲಿ ಇರುವ ಮತಗಟ್ಟೆಯಲ್ಲಿ ರಾಷ್ಟ್ರದ ಈ ಇಬ್ಬರು ಧುರೀಣರು ತಮ್ಮ ಹಕ್ಕು ಚಲಾವಣೆ ಮಾಡಿದರು. ಮತದಾನಕ್ಕೂ ಮೊದಲು ನಡೆಯುವ ಪ್ರಕ್ರಿಯೆಯಲ್ಲಿ ಮೋದಿ ಪಾಲ್ಗೊಂಡರು. ತಮ್ಮ ವೋಟರ್ ಐಡಿ, ಆಧಾರ್ ಕಾರ್ಡ್ ತೋರಿಸಿ ಮತದಾರರ ಪಟ್ಟಿಯಲ್ಲಿ ಇರುವ ತಮ್ಮ ಹೆಸರು ಖಚಿತಪಡಿಸಿಕೊಂಡರು. ನಂತರ ತಮ್ಮ ಸಹಿ ಹಾಕಿ ಮತದಾನ ಮಾಡಿದ್ದರ ಗುರುತಿಗೆ ಹಚ್ಚಲಾಗುವ ನೀಲಿ ಶಾಯಿ ತಮ್ಮ ತೋರ್ಬೆರಳಿಗೆ ಹಾಕಿಸಿಕೊಂಡರು. ಇದೇ ವೇಳೆ ಮೋದಿ ಹಾಗೂ ಶಹಾ ಮತ ಹಾಕಿ ಬಂದಾಗ ತಮ್ಮ ಬೆರಳಿಗೆ ಹಾಕಿರುವ ನೀಲಿ ಶಾಯಿ ಮಾಧ್ಯಮಗಳಿಗೆ ತೋರಿಸಿ ಹೆಮ್ಮೆಯಿಂದ ಬೀಗಿದರು. ಆ ಮೂಲಕ ಮತ ಹಾಕುವಂತೆ ಭಾರತೀಯರಿಗೆ ಪ್ರೇರಣೆ ನೀಡಿದರು. ತಪ್ಪದೇ ಸಮಯ ಇರುವಾಗಲೇ ಮತಗಟ್ಟೆಗೆ ತೆರಳಿ ದಾಖಲೆ ಪ್ರಮಾಣದಲ್ಲಿ ಮತ ಚಲಾಯಿಸುವಂತೆ ಟ್ವೀಟ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಮತದಾರರಿಗೆ ಕರೆ ನೀಡಿದರು. ಮತದಾನ ಮಾಡಿ ಮತಗಟ್ಟೆಯಿಂದ ಹೊರಗೆ ಬಂದಾಗ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮೋದಿ, ತಪ್ಪದೆ ಹೆಚ್ಚು ಸಂಖ್ಯೆಯಲ್ಲಿ ಮತಗಟ್ಟೆಗೆ ಬಂದು ಮತದಾನ ಮಾಡಿರಿ, ಬಿಸಿಲು ಶಾಖ ಹೆಚ್ಚಾಗುತ್ತಿದೆ, ತಪ್ಪದೆ ಎಲ್ಲರೂ ಹೆಚ್ಚು ಹೆಚ್ಚು ನೀರು ಕುಡಿಯಿರಿ ಅಂತ ದೇಶದ ಜನತೆಗೆ ಮನವಿ ಮಾಡಿದರು. ಮಂಗಳವಾರ ಮೇ ಏಳರಂದು ನಡೆದ ಮೂರನೇ ಹಂತದ ಮತದಾನದಲ್ಲಿ ಹನ್ನೊಂದು ರಾಜ್ಯಗಳ ತೊಂಬತ್ಮೂರು ಕ್ಷೇತ್ರಗಳಿಗೆ ಮತದಾನ ನಡೆಯಿತು. ಒಂದು ಸಾವಿರದ ಮೂರುನೂರ ಮೂವತ್ತೊಂದು ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಲಾಕ್ ಆಗಿದೆ. ಕರ್ನಾಟಕದ ಎರಡನೇ ಹಾಗೂ ಕಡೆಯ ಹಂತದ ಮತದಾನ ಮೇ ಏಳರ ಮಂಗಳವಾರದಂದೇ ಇತ್ತು. ಬಾಕಿ ಉಳಿದಿದ್ದ ಹದಿನಾಲ್ಕು ಲೋಕಸಭೆ ಕ್ಷೇತ್ರಗಳಿಗೆ ಶಾಂತಿಯುತವಾಗಿ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿತು. ಹುಬ್ಬಳ್ಳಿಯಲ್ಲಿ ಮತದಾನದ ಗೌಪ್ಯ ಬಹಿರಂಗಪಟ್ಟದ್ದು ಸೇರಿದಂತೆ ಅಲ್ಲಲ್ಲಿ ಸಣ್ಣಪುಟ್ಟ ಘಟನೆಗಳನ್ನು ಹೊರತುಪಡಿಸಿದರೆ ಸಾಮಾನ್ಯವಾಗಿ ಎಲ್ಲೆಡೆ ಮತದಾನ ಸುಸೂತ್ರವಾಗಿ ಪೂರ್ಣಗೊಂಡಿದೆ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಗರಿಷ್ಠ ಹಾಗೂ ರಾಯಚೂರು ಕ್ಷೇತ್ರದಲ್ಲಿ ಕನಿಷ್ಠ ಮತದಾನವಾಗಿದೆ. ಮಂಗಳವಾರ ಸಂಜೆ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಾಗ ಎಲ್ಲ ಮತಗಟ್ಟೆಗಳಿಂದ ಮತಯಂತ್ರಗಳನ್ನು ಸುರಕ್ಷಿತವಾಗಿ ಸ್ಟ್ರಾಂಗ್ ರೂಮ್ಗಳಲ್ಲಿ ತಂದು ಇಡಲಾಗಿದೆ. ರಾಜ್ಯದ ಉತ್ತರ ಒಳನಾಡಿನಲ್ಲಿ ಉಷ್ಣದ ಅಲೆಯ ಪ್ರಭಾವ ಅತಿಯಾಗಿ ಇದ್ದರೂ ಉತ್ತಮ ಮತದಾನದ ಪ್ರಮಾಣ ದಾಖಲಾಗಿದೆ. ಇದೇ ವೇಳೆ ಶಾಸಕ ರಾಜಾ ವೆಂಕಟಪ್ಪ ನಾಯಕ ನಿಧನದಿಂದ ತೆರವಾಗಿದ್ದ ಸುರಪುರ ವಿಧಾನಸಭೆ ಕ್ಷೇತ್ರಕ್ಕೆ ಉಪಚುನಾವಣೆ ಕೂಡ ನಡೆದಿದೆ. ಕ್ಷೇತ್ರವಾರು ಚಲಾವಣೆಯಾದ ಮತ ಪ್ರಮಾಣ ಹೀಗಿದೆ.
ಚಿಕ್ಕೋಡಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ನಲವತ್ತೇಳು, ದಾವಣಗೆರೆ ಶೇಕಡ ಎಪ್ಪತ್ತಾರು ಪಾಯಿಂಟ್ ಇಪ್ಪತ್ತ್ಮೂರು, ಶಿವಮೊಗ್ಗ ಶೇಕಡ ಎಪ್ಪತ್ತಾರು ಪಾಯಿಂಟ್ ಐದು, ಹಾವೇರಿ ಶೇಕಡ ಎಪ್ಪತ್ತೈದು, ಉತ್ತರ ಕನ್ನಡ ಶೇಕಡ ಎಪ್ಪತ್ತ್ಮೂರು ಪಾಯಿಂಟ್ ಐವತ್ತೆರಡು, ಧಾರವಾಡ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಐವತ್ತ್ಮೂರು, ಬಳ್ಳಾರಿ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಮೂವತ್ತೈದು, ಬೆಳಗಾವಿ ಶೇಕಡ ಎಪ್ಪತ್ತೊಂದು, ಬಾಗಲಕೋಟೆ ಶೇಕಡ ಎಪ್ಪತ್ತು ಪಾಯಿಂಟ್ ಹತ್ತು, ಕೊಪ್ಪಳ ಶೇಕಡ ಎಪ್ಪತ್ತು, ಕಲಬುರಗಿ ಶೇಕಡ ಅರವತ್ತೈದು, ವಿಜಯಪುರ ಶೇಕಡ ಅರವತ್ನಾಲ್ಕು, ಬೀದರ ಶೇಕಡ ಅರವತ್ತ್ಮೂರು ಪಾಯಿಂಟ್ ಐವತ್ತೈದು ಹಾಗೂ ರಾಯಚೂರು ಕನಿಷ್ಠ ಶೇಕಡ ಅರವತ್ತೆರಡು ಪಾಯಿಂಟ್ ಮೂವತ್ತಾರರಷ್ಟು ಮತದಾರರು ಮತಗಟ್ಟೆಗೆ ಬಂದು ತಮ್ಮ ಹಕ್ಕು ಚಲಾಯಿಸಿದರು. ಮತ್ತು ಇದೇ ವೇಳೆ ಸುರಪುರ ವಿಧಾನಸಭೆ ಉಪಚುನಾವಣೆಯಲ್ಲಿ ಶೇಕಡ ಎಪ್ಪತ್ತ್ಮೂರರಷ್ಟು ಮತದಾರರು ಮತಗಟ್ಟೆಗೆ ಬಂದು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಕರ್ನಾಟಕದ ಈ ಹದಿನಾಲ್ಕು ಲೋಕಸಭೆ ಕ್ಷೇತ್ರಗಳಲ್ಲಿ ಒಟ್ಟು ಇನ್ನೂರ ಇಪ್ಪತ್ತ ಏಳು ಅಭ್ಯರ್ಥಿಗಳ ರಾಜಕೀಯ ಭವಿಷ್ಯ ಮತಯಂತ್ರಗಳಲ್ಲಿ ಭದ್ರವಾಗಿ ಸೇರಿಕೊಂಡಿದೆ. ಜೂನ್ ನಾಲ್ಕಕ್ಕೆ ಮತ ಎಣಿಕೆ ಆದಾಗಲೇ ಗೆಲ್ಲುವ ಕುದುರೆ ಯಾರೆಂಬುದು ಬಹಿರಂಗಗೊಳ್ಳಲಿದೆ. Bureau report, Vishwaplus T V.